Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಹೆಸರುಗಳಲ್ಲೊಂದು ಲೆಕ್ಕಾಚಾರವಿದೆ, ನಮಗೇ ಗೊತ್ತಿಲ್ಲದೆ, ಅದು ಯಾವತ್ತಿಗೂ ತುಂಬ ಜನಕ್ಕೆ ಗೊತ್ತಿಲ್ಲ. ಹೆಸರಿಡಬೇಕಾದ್ರೆ ಒಂಥರ ಅರ್ಧರ್ಧ ಹೆಸರುಗಳನ್ನ ಇಡ್ತಕ್ಕಂಥ ಒಂದು ಹೆಸರುಗಳು ಮಾಡ್ತಾರೆ. ಅನುಕ್ತ, ಸಂಯುಕ್ತ, ಮೃದುತ್ವ, ಮೃದುಲ, ಈ ರೀತಿಯ ಹೆಸರುಗಳು. ದಯಮಾಡಿ ತಿಳ್ಕೊಂಡು ಹೆಸರಿಡಿ. ಏನೋ ಹೆಸರಿಡೋದಲ್ಲ, ಹೆಸರು ಇಡೋವಾಗಲೇ ನಾವು ಅದಕ್ಕೆ ಏನ್ ಮಾಡ್ತೇವೆ, ಜನ್ಮನಾಮ ಒಂದು, ರೂಢಿನಾಮ ಒಂದು ಹೆಸರು ಇಡುತ್ತೇವೆ. ಜನ್ಮನಾಮ ನಿಮ್ಮ ಜನ್ಮಕ್ಕೆ ತಕ್ಕಂತೆ ನೀವು ಹುಟ್ಟಿದ ದಿನಕ್ಕೆ ಒಂದು ತಾರೀಕು, ಡೇಟು, ವರ್ಷ, ತಿಥಿ, ಯೋಗ, ಕರಣ, ಹ್ಮ್ ರಾಶಿ ಇದೆಲ್ಲ ಕೂಡ ಬಂದಿರುತ್ತೆ. ಆ ಒಂದು ಅಕ್ಷ ನಕ್ಷತ್ರಕ್ಕೆ ತಕ್ಕಂತ ಒಂದು ಹೆಸರು ಇಡಬೇಕು. ಆಮೇಲೆ ಅದನ್ನ ಜನ್ಮನಾಮ ಅಂತೇವೆ. ರೂಢಿನಾಮ ನಾವು ಕರೆಯೋದು ಯಾವಾಗ? ಈಗ ನನ್ನ ಜನ್ಮನಾಮ ಬೇರೆ ಇದೆ, ಅದನ್ನು ಯಾರೂ ಕರೆಯೋಲ್ಲ, ನಮ್ಮ ಮನೇಲೂ ಯಾರಿಗೂ ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ, ನೆನಪೂ ಇಲ್ಲ. ಅಮ್ಮನಿಗೆ ಗೊತ್ತಿದೆ, ಅಪ್ಪನಿಗೆ ಗೊತ್ತಿದೆ, ಅಪ್ಪನಿಗೂ ನೆನಪಿದೆಯೋ ಇಲ್ವೋ, ವಯಸ್ಸಾದ ಅಜ್ಜ ಆಯ್ತು. ಆದರೆ ರೂಢಿನಾಮ ರವಿಶಂಕರ ರವಿಶಂಕರ್ ಅಂತ ಇಟ್ಟಂಥದ್ದು ಅದು ನನ್ನ ಸರ್ಟಿಫಿಕೇಟ್ ಇರ್ಬೋದು, ಸ್ಕೂಲ್ ಇರ್ಬೋದು, ಪಾಸ್ಪೋರ್ಟ್ ಇರ್ಬೋದು, ಪ್ಯಾನ್ ಕಾರ್ಡ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಎಲ್ಲದರಲ್ಲೂ ಸೇರಿ ನಿಂತಿದೆ. ಇದು ಲೆಕ್ಕಾಚಾರ. ಸೊ ಹೆಸರನ್ನ ಇಡುವಾಗ ನಮ್ಮ ಕನ್ನಡದ ಒಂದು ಹೆಸರುಗಳಿದಾವಲ್ವಾ, ಒಂಥರ ಸುಲಲಿತ, ಸುಮಧುರ ಅನ್ನತಕ್ಕಂಥದ್ದು, ಅದೊಂಥರ ಸರಾಗವಾಗಿರೋ ಥರ ಹೆಸರುಗಳನ್ನ ಇಡ್ಲಿಕ್ಕೆ ಪ್ರಯತ್ನ ಮಾಡಿ. ಇಲ್ಲ ಅಲ್ಲಿ ನಿಂತ್ಕೊಳ್ಳುತ್ತೆ ಏನೋ ಒಂದು ಅಡ್ಡಿ. ಆ ಹೆಸರು ಹೇಳುವಾಗಲೇ ಒಂಥರ ನಮ್ಗೆ ಡಿಸ್ಟರ್ಬೆನ್ಸ್ ಆಯ್ತು ಅಂದ್ರೆ ಅವರ ಜೀವನಗಳು ಡಿಸ್ಟರ್ಬೆನ್ಸ್ ಇರುತ್ತೆ. ತುಂಬಾ ಬಾರಿ ಹೇಳಿದ್ದೇನೆ, ಈ ಪ್ರಾಕಾರ, ಪ್ರವೀಣ್, ಪ್ರಕಾಶ್, ಪ್ರಮೋದ್, ಪ್ರಜಾಪತಿ, ಪ್ರದೀಪ್, ಗಮನಿಸಿ ನೋಡಿ. ಕೃಷ್ಣ, ಅಲ್ಲೊಂದು ಎಳೆದಾಟ. ನಮ್ಮ ಕೃಷ್ಣರನ್ನೇ ನೋಡಿ, ಅಲ್ಲಿ ಯಾವಾಗಲೂ ಆ ಪರಂಧಾಮ ಭಗವಂತ ಅಂತ ಅಷ್ಟು ದೊಡ್ಡ ಮಹಾಭಾರತ ಯುದ್ಧ ಆಗುತ್ತೆ. ಆಯ್ತು, ಸರಿಯೇ, ಯುದ್ಧ ಗೆದ್ದ ಮೇಲೆ ಪಟ್ಟಾಭಿಷೇಕ ಆಯ್ತು, ಒಂದು ಪಾದ ಪೂಜೆ ಮಾಡಿದ್ರು. ಕೃಷ್ಣ ಹೊರಟ್ರು. ಕೃಷ್ಣ ನಿಂಗೆ ಏನಾದ್ರೂ ಬೇಕಾ ಅಂದ್ರ? ಇಲ್ಲ. ಅಲ್ಲಿ ಗಮನಿಸ್ ನೋಡಿ, ನನ್ನ ಪರಂಧಾಮನಿಗೆ ಅಷ್ಟು ದೊಡ್ಡ ಯುದ್ಧ ಗೆಲ್ಲಿಸಿ ಇಡೀ ಹಸ್ತಿನಾಪುರ, ಹ್ಮ್ ಇಂದ್ರಪ್ರಸ್ಥ, ಮಗಧ ಎಲ್ಲ ದಾಟಿರುತ್ತೆ. ಆದರೂ ಸ್ವಾಮಿ ನೀನೇ ನಮ್ಮನ್ನ ಯುದ್ಧದಲ್ಲಿ ಗೆಲ್ಲಿಸ್ಕೊಟ್ಟಿದ್, ನಿನ್ನಿಂದಲೇ ಎಲ್ಲ, ನಿನ್ನ ಪಾದಕ್ಕೆ ಸಮರ್ಪಣೆ ಎಲ್ಲ ಅನ್ನತಕ್ಕಂಥದ್ದೆಲ್ಲಾದರೂ ಬಂತ? ಕೊಟ್ರ? ಏನಾದ್ರೂ ಬಹುಮಾನ ಕೊಟ್ರ? ಒಂದು ರಾಜ್ಯ, ಒಂದು ಜಿಲ್ಲೆ, ಒಂದು ಊರು, ಒಂದು ಹತ್ತು ಊರು, ಇವರೇ ಐದು ಊರು ಕೇಳಿದ್ರಲ್ಲ, ಗೆದ್ದ ಮೇಲೆ ಕೊಟ್ರ ನನ್ನ ಕೃಷ್ಣಪ್ಪನಿಗೆ? ಬಳಸ್ಕೊಂಡ್ರು. ಆ ಬೆಣ್ಣೆ ಕಳ್ಳ. ಇನ್ನೊಂದು ಇನ್ನೊಂದು ಮಾತುಗಳು ಆಮೇಲೆ ಬಂತು. ನೀವು ಕೃಷ್ಣಗಾರುಡಿ ನೋಡಿ, ನೀವು ಬೇಕಾದ್ರೆ ಕೃಷ್ಣಾರ್ಜುನರ ಯುದ್ಧ ಚಿತ್ರ ನಿಮ್ಗೆಲ್ಲಾದ್ರೂ ಸಿಕ್ಕಿದ್ರೆ ಅದ್ ನೋಡಿ. ನನ್ನ ಪರಂಧಾಮನಿಗೆ ಏನ್ ಸಲ್ಲಬೇಕೋ ಕೊಡ್ಲೇ ಇಲ್ಲ. ಅದ್ರ ಮೇಲೆ ಬೇರೆ ಬೇರೆ ಮಾತುಗಳೆಲ್ಲ ಬಂತು. ಹೌದು, ಯಾಕಂದ್ರೆ ಘರ್ಷಣ, ಹೆಸರುಗಳಲ್ಲಿ ಒಂದು ಘರ್ಷಣ. ನನ್ನ ಭಗವಂತನು ಘರ್ಷಣೆಯಲ್ಲೇ ನಿಂತು ಬಿಟ್ಟ, ಏನು ಬಯಸ್ಲಿಲ್ಲ. ಅವ್ರು ಕೊಡ್ಲಿಲ್ಲ ಅಂದ್ರು ಕೇಳಲಿಲ್ಲ, ಕೊಡ್ತೀನಿ ಅಂದ್ರು ತಗೋತಿರ್ಲಿಲ್ಲ ನನ್ನ ಭಗವಂತ. ಅದು ಕೃಷ್ಣ ಅಂದ್ರೆ. ಗಾಯತ್ರಿ ನೋಡಿ, ಆ ಗಾಯತ್ರಿ ಅನ್ನೋರು ಯಾರಾದ್ರೂ ನೆಮ್ಮದಿಯಾಗಿದ್ದೀರಾ? ಓಂಕಾರ ಸ್ವರೂಪ, ಪ್ರಣವ ಸ್ವರೂಪದ ಹೆಸರು ಅಲ್ಲಿ ಇಟ್ಟಿದ್ದಾರೆ. ನೆಮ್ಮದಿ ಇದೆಯಾ? ಕುಟುಂಬ ಜೀವನ, ಬದುಕು ಅನ್ನತಕ್ಕಂಥದ್ದು ಇಲ್ಲ. ಅದಕ್ಕೆ ಹೆಸರುಗಳನ್ನ ಇಡುವಾಗ ಯೋಚಿಸಿ ಕೇಳಿ ಆಚಾರ್ಯ ಮುಖೇನ, ನಮ್ಗೆ ಈ ಥರದ್ದೊಂದು ಅನ್ಸಿದೆ, ಇಡಬಹುದಾ, ಮಾಡಬಹುದಾ? ಏನೇನೋ ಇವತ್ತು ಗೂಗಲ್ ಮಯ ಒತ್ತು ಬಿಡೋದು. ಹ್ಮ್ ನೋಡಿ, ನರಸಿಂಹರಾವು, ರಾಜಕುಮಾರ, ಇನ್ನು ಬೇಡ, ನಮ್ಮ ವಿಷ್ಣುವರ್ಧನ್ ಅನ್ನತಕ್ಕಂಥದ್ದನ್ನ ನೋಡಿ. ಅಲ್ಲಿ ಅವರು ಬದುಕಿರುವಷ್ಟು ದಿನವೂ ಒಂದೆಳೆದ ಆಟ ಇತ್ತು. ಆ ಪುಣ್ಯಾತ್ಮ ಹೋದ ಮೇಲೆಯೂ ಇವತ್ತಿಗೂ ಅದೊಂದು ಪರಿಪೂರ್ಣವಾಗಿ ಆ ಆತ್ಮಕ್ಕೆ ಏನ್ ಸಲ್ಲಬೇಕಿತ್ತು ಕೊಡ್ಲೇ ಇಲ್ಲ. ಏಕೆಂದ್ರೆ ಅಲ್ಲಿದ್ದಂಥ ಒಂದು ಭಾವ ಆ ವಿಷ್ಣುವರ್ಧನ ಚಕ್ರವರ್ತಿಗೂ ಹಾಗೆಯೇ. ನೀವು ಶಾಂತಲಾ ವಿಷ್ಣುವರ್ಧನ ಹೊಯ್ಸಳ ಆ ಕಥೆಯನ್ನ ಓದ್ನಾಡಿ, ಹೊಯ್ಸಳ ಸಾಮ್ರಾಜ್ಯದ ಬಹು ಪ್ರಖ್ಯಾತ ದೊರೆ ನೋಡಿಬೇಕಾದ್ರೆ ಅಲ್ಲಿದೆ.
ಹಾ, ಜಕಣಾಚಾರಿ, ಡಂಕಣಾಚಾರಿ, ಅಲ್ಲೂ ಒಂದಿದೆ ನೋಡಿ ಬೇಕಾದ್ರೆ ಇದೆ, ಅಲ್ಲೊಂದು ಜರ್ಕ್ ಇದೆ. ಅಷ್ಟು ದೊಡ್ಡ ವಿದ್ವತ್ತು ಜ್ಞಾನ ಕೊಡಬೇಕಾದ್ರೆ ಸರಸ್ವತಿ ಇನ್ನೊಂದು ಒಂದು ಅಲ್ಲೊಂದು ಸಣ್ಣದಾಗಿ ಇದೆ. ಅದರಿಂದ ಹೆಸರುಗಳನ್ನ ಸ್ವಲ್ಪ ಅವಲೋಕನ ಮಾಡಿ, ನಿಮಗೇ ಗೊತ್ತಿಲ್ಲದೆಯೇ ಆ ಕರೆಯುತ್ತಿರತಕ್ಕಂಥ ಒಂದು ರತ್ನಮ್ಮ, ರತ್ನ. ನೆಮ್ಮದಿಯಾಗಿದ್ದೀರಾ? ತುಂಬಾ ಜನ ಗ್ಯಾರಂಟಿ ಕಮೆಂಟ್ಸ್ ಕೊಡ್ತೀರಿ, ಹೌದು ಗುರುಗಳೇ. ಅದರಲ್ಲೂ ನಾಗ ಅಂತ ಹೆಸರು ಸೇರಿದ್ರೆ ನಾಗರಾಜು, ಹ್ಮ್ ನಾಗಲಕ್ಷ್ಮಿ, ನಾಗರತ್ನ, ನಾಗಮ್ಮ ಇದೆಯಾ ಅಂತ ಹೇಳಿ, <laughs> ನಾಗಪ್ಪ, ನಾಗೇಶು ಇದೆಯಾ ಅಂತ ನೋಡಿ ನೋಡಿ ಅಲ್ಲಿ ಅಲ್ಲೊಂದು ಹೋರಾಟ ತೊಳಲಾಟ ಇದ್ದಿದ್ದೆ. ಮೋಹನ್, ಎಂ ಓ, ಮೋಹಿನಿ, ಮೋಹಿತ್, ಹೌದು. ಆ ಎಂ ಅನ್ನತಕ್ಕಂಥದ್ದು ಒಂದು ರಾಹು ಆದ್ರೆ ಓ ಅನ್ನೋದು ಕೇತು ಇರಬಹುದು ನಿಮಗ್ ಸ್ಥಾನ. ಆದ್ರೆ ನಿಜವಾಗ್ಲೂ ಆ ಸ್ಥಾನಕ್ಕೆ ತಕ್ಕಂತ ಒಂದು ಇನ್ಕಮ್ಮು, ಪೊಸಿಷನ್ ಏನಾದ್ರೂ ಕೊಟ್ಟಿದೆಯಾ? ಈ ಎಂ ಓ ನಲ್ಲಿ ಇದೊಂದು ಯಾವಾಗ್ಲೂ ಎಳೆದಾಟ ಇದ್ದೇ ಇರುತ್ತೆ. ಒಂದ ಈ ಕಡೆ ಇರ್ಲ, ಒಂದ ಈ ಕಡೆ ಇರ್ಲ. ಎಲ್ಲೋ ಇದ್ದವರು ಝೀರೋ ಸಡನ್ ಆಗಿ ಹೀರೋ ಆಗಿರ್ತೀರಿ, ಇಲ್ಲ ಹೀರೋ ಆಗಿದ್ದವ್ರು ಎಲ್ಲ ಕಳ್ಕೊಂಡಿರ್ತೀರಿ. ಈ ಎಂ ಓ ಅನ್ನತಕ್ಕಂಥ ಅಕ್ಷರದ ಮಾಲಿಕೆ ಹೌದು ಅಲ್ವೋ ಹೇಳಿ. ಯಾರಪ್ಪ ಇವನು? ನಮ್ಮೋಹನನ, ನಮ್ಮೋಹಿನಿನ ಅನ್ನತಕ್ಕಂಥದ್ದು. ಒಂದು ಕನ್ನಡದ ಸುಪ್ರಸಿದ್ಧ ನಟಿ ಮೋಹಿನಿ ಅಂತಕ್ಕಂಥದ್ದು ಹೋಗಿ ಹುಡುಕಿ ನೋಡಿ, ಅಲ್ಲೊಂದು ತಮಾಷೆ ಕಾಣಿಸುತ್ತೆ. ಶುದ್ಧ ಶುದ್ಧವಾಗಿ ಹುಟ್ಟಿದಂತಹ ಮಗು ಇವತ್ತು ಏನಾಗಿದೆ ಅಂತ ನೋಡಿ, ವಿಚಿತ್ರ ಅನ್ಸುತ್ತೆ ನಿಮಗೆ. ಇದೆ, ಅಲ್ಲೊಂದು ಲೆಕ್ಕಾಚಾರ ಇದೆ, ತಪ್ಸುತ್ತೆ, ದಾರಿ ತಪ್ಸುತ್ತೆ, ಗಮ್ಯ ತಪ್ಸುತ್ತೆ. ಯಾಕಂದ್ರೆ ರಾಹುಕೇತುಗಳ ಪ್ರಭಾವ, ಯಾವುದು ಸರಿ ಯಾವುದು ತಪ್ಪು ಕರೆಕ್ಟಾಗಿ ಹೇಳಿ. ಈ ಎಂ ಓ ಇಂದ ಶುರುವಾಗಿರತಕ್ಕಂಥ ಹೆಸರಿನ ಮಾಲಿಕೆಯ ವ್ಯಕ್ತಿಗಳಿಗೆ ಅಪವಾದ ಬಂದಿತ್ವ ಇಲ್ಲವ ಹೇಳಿ, ಬಂದಿದೆ. ಅವಮಾನಗಳು ಎಷ್ಟಾಗಿದೆ ಹೇಳಿ, ದಿಢೀರಂತ ಎಷ್ಟು ಕಳ್ಕೊಂಡ್ರು ಹೇಳಿ, ದಿಢೀರಂತ ಪಡೆದು ಇರ್ತೀರಿ. ಆಮೇಲೆ ನಿಮಗೇ ಗೊತ್ತಿಲ್ಲದೆ ಕೆಲವೊಂದು ಅಡ್ಡದಾರಿಯ ವ್ಯವಸ್ಥೆಯೋ ಅವ್ಯವಸ್ಥೆಯೋ, ಕೆಲಸಗಳೋ ಕಾರ್ಯಗಳೋ ವ್ಯವಹಾರಗಳೋ ವ್ಯಾಪಾರಗಳೋ ಕರ್ಕೊಂಡು ಹೋಗಿರುತ್ತೆ. ಹೌದು ಅಲ್ವೋ ಹೇಳಿ. ಮೋಹನಮ್ಮ, ಮೋಹಿನಿ, ಹ್ಮ್ ಎಂ ಓ ಅಂತೇಳಿದ್ದೆ ಸ್ವಲ್ಪ ನಾನು ಕಂಪಿಸ್ತೇನೆ. ಯಾಕಂದ್ರೆ ರಾಹುಕೇತುಗಳ ಪ್ರಭಾವ ಎಲ್ಲಿಗೆ ಬೇಕಾದ್ರೂ ತಗೊಂಡೋಗಿ ನಿಲ್ಲಿಸ್ಬೋದು. ರಾಹು ಕೊಡುವಷ್ಟು ದುಡ್ಡು ಇನ್ಯಾರು ಕೊಡಲ್ಲ, ಕೇತು ಕೆಡಿಸೋಷ್ಟು ಚಿತ್ ಇನ್ಯಾರು ಕೆಡಿಸಲ್ಲ ಅಂತ. ಚಿತ್ತನ್ನ ಕೆಡಿಸ್ತಾನೆ.
ಬರಬೇಕು. ಅದು ವಿಪರೀತ ಚಿತ್ತ ಕೆಡಿಸ್ಬಿಟ್ರೆ, ವಿಪರೀತ ದುಡ್ಡು ಬಂದ್ಬಿಟ್ರು ಕೂಡ ಕೆಟ್ಟೋಗ್ತೇವೆ. ವಿಪರೀತ ದುಡ್ಡು, ವಿಪರೀತ ಅಧಿಕಾರ. ಹೌದು, ಅಬ್ಕಿ ಬಾರ್ ಚಾರ್ ಸೌ ಕಿ ಬಾರ್, ತುಂಬಾ ಕಷ್ಟ ಅದು. ಒಂಥರ ದೈತ್ಯಾಕಾರ ಹಿರಣ್ಯಕಶಿಪು ಆದಂಗೆ ಆಗ್ಬಿಡುತ್ತೆ ಅದು ಅಂತ ಕೂಡ ಹೇಳ್ತೇವೆ. ತಪ್ಪು ತಿಳ್ಕೋಬೇಡಿ, ತುಂಬಾ ಬಲ ಇರಬಾರ್ದು. ಕೇಳೋರೊಬ್ರು ಇರ್ಬೇಕು, ನೋಡೋರೊಬ್ರು ಇರ್ಬೇಕು, ಹೇಳೋರೊಬ್ರು ಇರ್ಬೇಕು. ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಅಂತ ಆಗ್ಬಿಟ್ರೆ, ಹೌದು, ಅಲ್ಲೊಂದು ವಿರೋಧ ಮಾಡ್ಲಿಕ್ಕೆ ಒಂದು ಸ್ಟ್ರಾಂಗ್ ಆದ ಒಂದು ವ್ಯಕ್ತಿ, ಸ್ಥಿತಿ, ಪ್ರಕೃತಿ ಇರಬೇಕು. ಈ ಎಮ್ಮುವಾಗ ಅದು ಆಗ್ತಾ ಇರುತ್ತೆ. ನಿಮಗೆ ನೀವೇ ವಿರೋಧ, ನಿಮಗೇ ಗೊತ್ತಿಲ್ಲದೆ ವಿರೋಧದಲ್ಲಿ ಒಕ್ಕೊಳ್ತಿರ್ತೀರಿ. ಹೌದು, ಅಲ್ಲೊಂದು ಅದೃಷ್ಟ ದುರಾದೃಷ್ಟಗಳ ಮಧ್ಯದಲ್ಲೊಂದು ನಡೆಯತಕ್ಕಂಥ ಒಂದು ಎಳೆದಾಟ ನೋಡಬೇಕು, ವಿಚಿತ್ರ. ಹ್ಮ್ ಇದೆ ಸಮಸ್ಯೆ ಇದೆ, ನಿಮಗೇ ಗೊತ್ತಿಲ್ಲದೆಯೇ. ತೀರಾ ಒಳ್ಳೆಯವರು ನಿಮ್ ಜೊತೆಲಿ ಸೇರಿರ್ತಾರೆ, ನಿಮ್ಮನ್ನ ಅವರೂ ದುರುಪಯೋಗ ಮಾಡ್ಕೊಂಡಿರ್ತಾರೆ. ಹೌದು ಅಲ್ವೋ ಹೇಳಿ? ತುಂಬಾ ರಸಿಕರು ನೀವು, ಬೇಜಾರ್ ಮಾಡ್ಕೋಬೇಡಿ, ತುಂಬಾ ತುಂಟರು, ಕಲೆಗಾರರು. ಆ ಆದ್ರೆ ಜೀವನದ ಒಂದು ಕಾಲಘಟ್ಟದಲ್ಲಿ ಎಲ್ಲೋ ಇದ್ದವ್ರು ಎಲ್ಲೋ ಎಳೆದು ಬಿಟ್ಟಿರ್ತೀರಿ. ಆ ಎಂ ನೋಡಿ ಹಿಂಗ್ ತಗೋಬಂದು ಮತ್ತೆ ಒಂದು ಪೂರ್ಣತ್ವವನ್ನ ಕೊಡುತ್ತೆ, ಓಂಕಾರವನ್ನ ಕೊಡುತ್ತೆ. ಎಲ್ಲ ಬಿಟ್ಟು ಏನು ಬೇಡ ಬಿಡಿ ಗುರುಗಳೇ, ಸಾಕು ಬಿಡೋಲ್ಲ ಎಮ್ಮ ನಿಮ್ಮನ್ನ. ಏ ಬಾರ ಒಂದ್ ಗುದ್ದೋಣ. ಮೊನ್ನೆ ಒಬ್ರು ಸುಮಾರು ಏಳು ತಿಂಗಳ ನಂತರ ಬಂದಿದ್ದಾರೆ, ನನಗೂ ಗೊತ್ತಿಲ್ಲ. ಜಾತಕ ಇಟ್ಟಿದ್ದೆ ಝೀರೋ ಟು ಹೀರೋ. ಏ ಎಲ್ಲಿಗೋ ಹೋಗುತ್ತೆ, ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಕೋಟಿ ಅಂತ ಬರ್ತಿದ್ದಾನೆ. ನಂಬಲ್ಲ, ಆರೂವರೆ ಸಾವಿರ ಸಂಪಾದನೆ ಏಳು ತಿಂಗಳ ಹಿಂದ್ಗಡೆ. ಇವತ್ತು ಒಂದು ಕಡಿಮೆ ಅಂದರೂ ಒಂದು ಐವತ್ತು ಗಾಡಿಗಳ ಯಜಮಾನ. ಹೇಳಿದೆ, ನಿನ್ನ ಜಾತಕದಲ್ಲಿ ನಿನ್ನ ತಗೊಂಡೋಗಿ ಎಲ್ಲಿಗೋ ನಿಲ್ಸುತ್ತೆ ಮಂಜುನಾಥ್ ಸರ್. ಅಂದ್ರೆ ತುಂಬಾ ದೊಡ್ಡ ಒಂದು ಕಂಪನಿ ಜೊತೆ ಮಾತಾಡ್ತಿದ್ರೆ ಎರಡೂವರೆ ಸಾವಿರ ಕಾರುಗಳ ಮಾಲೀಕನ ಜೊತೆ ಮಾತುಕತೆ. ಬರೀ ಏಳು ತಿಂಗಳ ಹಿಂದ್ಗಡೆ ಆರೂವರೆ ಸಾವಿರ ಅಷ್ಟೇ ತಿಂಗಳಿಗಿದ್ದಿದ್ದು ವರಮಾನ. ಪುಣ್ಯಾತ್ಮ, ಆ ಜಾತಕ, ಹೆಸರು, ಆ ವೈಬ್ರೇಷನ್ಸ್ will take you. ಕಾಯ್ಬೇಕು. ನೀವು ನಂಬೋಲ್ಲ, ಆ ಮನುಷ್ಯ ಕಡಿಮೆ ಅಂದ್ರೂ ಒಂದು ಹದಿನಾರರಿಂದ ಹದಿನೆಂಟು ವರ್ಷ ಪಡಬಾರದು ಪಾಡ್ಪಟ್ಟಿದ್ದಾನೆ. ಏಳು ತಿಂಗಳು ಹಿಂದ್ಗಡೆ ಬಂದಾಗ್ಲೂ ಆರೂವರೆ ಸಾವಿರ ಸಂಬಳದಲ್ಲಿ ಸಂಪಾದನೆಯಲ್ಲಿ ತನ್ನನ್ನು ಕಾಪಾಡೋದ, ಮನೆಗೆ ಊಟ ಬಟ್ಟೆ ಕೊಡೋದ, ಮೆಡಿಸಿನ್ಸ್ ನೋಡೋದ, ಬಾಡಿಗೆ ನೋಡೋದ, ಕರೆಂಟ್ ಬಿಲ್ ನೋಡೋದ, ಮೊಬೈಲ್ ಬಿಲ್ ನೋಡೋದ, ಗಾಡಿಗೆ ಪೆಟ್ರೋಲ್ ಹಾಕೋದ, ಯಾವುದು ಮಾಡೋದು ಯೋಚನೆ ಮಾಡಿ ನೋಡಿ. ಯಾವುದ ಶಕ್ತಿ ಅವರನ್ನ ದಿಢೀರಂತ ಈ ತರದೊಂದು ಪರಿವರ್ತನಾ ಯೋಗವಾಗಿ ತಗೊಬಂದ್ ನಿಲ್ಸುತ್ತೆ. ತುಂಬಾ ಎತ್ತರದವನ್ ಕೆಳಗಡೆಯೂ ಕರ್ಕೊಬರುತ್ತೆ, ತುಂಬಾ ಕೆಳಗಡೆಯವ್ರನ್ನು ಎತ್ತರಕ್ಕೆ.
ತುಂಬಾ ದೊಡ್ಡದೊಂದು ಯೋಜನೆ ಕೈಗೊಳ್ಳೋದುಂಟು ಇದೇ ಗುರುಗಳೇ, ಹೋಗ್ತಿದ್ದೇನೆ, ಎಸ್ ಮಾಡಿಸುತ್ತೆ. ಝೀರೋ ಟು ಹೀರೋ ಕೆಲವು ಹೆಸರುಗಳಲ್ಲಿ ಇಲ್ಲಿದೆ. ಈ ಎಂ ನಲ್ಲಿ ಆ ಥರದ್ದಾಗಿರುತ್ತೆ. ಒಂದು ಹೀರೋ ಆಗಿ ಝೀರೋ ಆಗಿರ್ತೀರಿ, ಝೀರೋ ಇಂದ ಹೀರೋ ಆಗಿರ್ತೀರಿ. ನಾನ್ ನೋಡಿದಾಗೆ ಈ ಎಂ ಒ ವ್ಯಕ್ತಿಗಳು ಕಳೆದೋಗ್ಬಿಡ್ತಾರೆ. ಎಲ್ಲಿ ಬಂದ್ರು ಹೇಗ್ ಬಂದ್ರು ಗೊತ್ತಿಲ್ಲ. ಮೋಹನಣ್ಣ ನಮ್ ಜೊತೆಲೇ ಇದ್ದ ಕಣೋ, ಮೋಹನ ಎಲ್ಲೋದ ಕಣೋ, ಹೆಂಗಿದ್ದ ಕಣೋ, ಏನಿದ್ದ ಕಣೋ, ನೀವು ಹಾಕದ ಬಟ್ಟೆ ಇಲ್ಲ, ನೀವು ತಿನ್ನದ ಊಟ ಇಲ್ಲ, ಹ್ಮ್ ಆ ಮಟ್ಟದ ಬಲ ಎಂ ಒ ಅನ್ನತಕ್ಕಂಥವರಿಗೆ. ಅಯ್ಯೋ ನಿಮ್ ಸುತ್ತ ಮುತ್ತ ಜನ ಬಾ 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 ಜೈಕಾರಗಳು ನಡೆದಿತ್ತ ಇಲ್ಲವ ಹೇಳಿ. ಎಲ್ರು ತುಂಬಾ ಆಸೆ ನಿಮ್ಗೊಂಥರ ಹೈಫೈ ಮ್ಯಾನ್ ನೀವು ಎಂ ಒ. ಹ್ಮ್ ಇವತ್ತಿಗೂ ನೋಡಿ, ನಮ್ಮ ಒಂದು ಬೆಂಗಳೂರು ದಕ್ಷಿಣ ಅಂತ ಅನ್ಕೋತೇನೆ, ಎಂ ಪಿ ಆಗಿದ್ದಾರೆ ಪಿ ಸಿ ಮೋಹನ್ ಸಾಹೇಬ್ರು. ಮೂರು ಬಾರಿ ಎಂ ಪಿ ಆಗಿರ್ತಕ್ಕಂಥ ವ್ಯಕ್ತಿ ಎಲ್ಲಿ ನಿಂತ್ಕೋಬೋದಿತ್ತು, ಎಂಥ ಸ್ಥಾನ, ಏನ್ ಹೇಳಿ, ಯಾರಿಗಾದ್ರೂ ಕಾಣಿಸ್ತಿದಾರ? ಇದಾರೆ, ಇಲ್ಲದಾಗಿದ್ದಾರೆ. ಅವರ ಕೆಲಸ ಕಾರ್ಯ ಇನ್ನೊಂದು ಕಾಣಿಸ್ತಲೇ ಇಲ್ಲ. ಹೌದು, ಬಂದ್ರೆ ಮಾತ್ರ ನಿರಾಳವಾಗಿ ಗೆದ್ಕೊ ಬರ್ತಾರೆ. ಹಾ, ಇದೆ ಎಂ ಒ ನೋಡಿ, ಅಷ್ಟು ತುಂಬಾ ಸಾಮಾನ್ಯ ಅಲ್ಲ ಜನಗಳ ನಡುವೆ ಅಷ್ಟು ಲಕ್ಷ ಓಟುಗಳನ್ನ ಪಡೆಯೋದು. ನೀವು ಕೇಳಿ ನೋಡಿ, ಸಾಹೇಬರನ್ನೇ ಕೇಳಿ ನೋಡಿ, ಮೋಹನ್ ಸಾಹೇಬರನ್ನೇ, ಅವ್ರಿಗೆ ಗೊತ್ತಿದೆ. ಎಲ್ಲಿದ್ರು ಹೇಗಿದ್ರು ಆ ಒಂದು ರಾಹು ಕೇತುಗಳು ಅವರನ್ನು ಎಲ್ಲಿಗೆ ತಗೊಬಂದು ನಿಲ್ಸಿದೆ. ಒಂದು ಕೇಂದ್ರದಲ್ಲಿ ಹೋಗಿ ನಿಂತ್ಕೊಳ್ಳೋ ಅಂಥದ್ದು, ಒಂದು ಸಂಸತ್ನಲ್ಲಿ ಕುಳಿತುಕೊಳ್ತಕ್ಕಂಥದ್ದು ಅಂದರೆ ಸಾಮಾನ್ಯದ ಮಾತಲ್ಲ. ಅದಿದೆ ನಿಮಗೆ. ನಾನು ಅದಕ್ಕೆ ಹೇಳ್ತಿರ್ತೇನೆ, ಕೆಲವು ಅಕ್ಷರಗಳಿಗೆ ಒಂದು ತರ ಅಭೇದ್ಯವಾದಂಥ ಶಕ್ತಿ ಇರುತ್ತೆ. ಕರೆಕ್ಟಾಗಿ ಬಳಸ್ಕೋಬೇಕು, ಕರೆಕ್ಟಾದ ಸಮಯ. ಹೌದು, ಕರೆಕ್ಟಾದ ವ್ಯಕ್ತಿಗಳು, ಆ ಸಿಸ್ಟಮು, ಆ ಟೀಮು, ಇದು ನಮ್ಮನ್ನ ಹುಡ್ಕೊಂಡು ಬರುತ್ತೆ. ಆ ಹತ್ತರಲ್ಲಿ ಒಂದು ಹುಡುಕಿ ತೆಗೆದು ನಮ್ಮನ್ನ ಆಯ್ಕೆ ಮಾಡುತ್ತೆ. ಯಾವುದೋ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಹೂಗಳ ರಾಶಿಯಲ್ಲಿ ಒಂದು ತೋಟದಲ್ಲಿ ಕೋಟ್ಯಾಂತರ ಹೂಗಳು ಬಿಡ್ತವೆ. ಅದರಲ್ಲಿ ಮಾತ್ರ ಕೆಲವು ಹೂಗಳು, ಕೆಲವೇ ಕೆಲವು ಹೂ ದಯ ದೇವರ ಹತ್ರ ಕರ್ಕೊ ಬಂದಿರುತ್ತೆ. ಮೋನಿಕಾ ಎಂ ಒ ನೋಡಿ ಬೇಕಾದ್ರೆ, ನಿಮ್ಮ ಅಕ್ಕಪಕ್ಕ ಮೋನಿಕಾ ಇದ್ರೆ ನೋಡಿ, ನನಗೆ ತುಂಬಾ ಪರಿಚಯ ಒಂದು ತಾಯಿ ಜೀವ. ಅಬಾ ಬಾ ಬಾ ಬಾ, ಆಕೆಗೆ ಆ ತಾಯಿ ಜೀವಕ್ಕೆ ಇಪ್ಪತ್ತನೇ ವಯಸ್ಸಿಗೆ ಒಂದು ಒಂದು ಆಸೆ, ಹೆಸರು, ಆ ಒಂದು ಫ್ಯಾಷನ್ನು, ಆ ಮಾಡ್ಲಿಂಗ್ ಅಂತ ಆಗ್ಲಿಲ್ಲ. ಕುಟುಂಬ ಜವಾಬ್ದಾರಿ, ಇನ್ನೊಂದು ತುಂಬಾ ಬೇಗ ಮದುವೆ. ನೀವು ನಂಬಲ್ಲ, ಮಕ್ಕಳಿಗೆ ಹದಿನೈದು ತುಂಬಿದ ಮೇಲೆ ತನ್ನ ಬಾಡಿಯನ್ನ ಟ್ರಾನ್ಸ್ಫಾರ್ಮೇಶನ್ ತಗೊಂಡಿದೆ. ವೆರಿ ಬಿಗ್ ಮೇಕಪ್ ಆರ್ಟಿಸ್ಟ್ ಇವತ್ತು. ಹೌದು, ಖುಷಿ ಆಗುತ್ತೆ. ಆ ಮಗುಗೆ ಅದು ಗೊತ್ತಿಲ್ಲೋ ಏನೋ, ನಾನು ಒಂಥರ ಗಾಂಭೀರ್ಯವಾಗಿ ನೋಡ್ತಿರ್ತೇನೆ. ಯಾವ್ದು ಆ ಶಕ್ತಿ, ಏನ್ ಈ ಅಕ್ಷರದ ಶಕ್ತಿ, ಎಲ್ಲಿಂದ ಬಂತು ಅನ್ನತಕ್ಕಂಥದ್ದು ಎಮ್ಮಲ್ಲಿ ಅದಿದೆ ಮಕ್ಕಳೇ. ಆದ್ರೆ ನಿಮ್ಮನ್ನ ಆಗಾಗ ಅದು ಹಿಂಗ್ ಹೊಡೆಯುತ್ತೆ. ಎಮ್ಮನ್ನು ಹೊಡೆಯೋದು ಇನ್ಯಾರು ಅಲ್ಲ, ನಿಮ್ಮನ್ನ ನೀವೇ. ಯಾಕಂದ್ರೆ ನಿಮ್ ಸುತ್ತಮುತ್ತ ಯಾವುದೋ ಒಂದು ಪ್ರಭಾವಗಳು ಬೇಗ ಇನ್ಫ್ಲುಯೆನ್ಸ್ ಆಗುತ್ತೆ. ಕುಯ್ಕೊಳ್ಳೋದು ನಾನು ನೋಡಿದ್ದೇನೆ, ಹೊಡೆದ್ ಬಿಡೋದು, ಅಡಿಕ್ಷನ್ಗೆ ಆಗ್ಬಿಡೋದು, ಒಳಗಡೆ ಒಬ್ಬರೇ ಕುತ್ಕೊಂಡು ಅಳ್ತಾ ಕೂತ್ಕೊಳ್ಳೋದು, ಕೊರಗ್ತಾ ಕೂತ್ಕೊಳ್ಳೋದು, ನೋವು ತಿಂತಾ ಕೂತ್ಕೊಳ್ಳೋದು, ಈ ತರದ ಭಾವಗಳಲ್ಲಿ ಒದ್ದಾಡ್ತಕ್ಕಂಥದ್ದು ನಾನು ನೋಡಿದ್ದೇನೆ ಎಮ್ಮಲ್ಲಿ ಇರ್ತಕ್ಕಂಥ ಆರಂಭದವರು. ನಿಮ್ಮ ಶಕ್ತಿ ಅಪರಿಮಿತ, ಬಟ್ ಏನಂದ್ರೆ ತುಂಬಾ ವೇಗ ಓಡಿಸುತ್ತೆ. ಈ ಓ ಇದೆಯಲ್ಲ, ಹಾಲ್ಟ್ ಚಿತ್ ಕನ್ಫರ್ಮ್ ಹೇಳ್ತೇನೆ. ನಿಮ್ಮ ಕುಟುಂಬನೋ, ನಿಮ್ಮ ಆತ್ಮೀಯರೋ, ನಿಮ್ಮ ಸ್ನೇಹಿತರು ಎಷ್ಟು ಜನ ನಿಮ್ಮನ್ನ ದುರ್ಬಳಕೆ ಮಾಡ್ಕೊಂಡಿಲ್ಲ ಹೇಳಿ. ಹೌದು, ಅಲ್ಲಿ ಬರುತ್ತೆ, ಬಂದಿದೆ, ನೋಡಿದ್ದೇನೆ. ಗೊತ್ತೋ ಗೊತ್ತಿಲ್ಲದೆ ಇನ್ನೊಬ್ಬರ ಪರಿಚಯನೂ ಆಗುತ್ತೆ. ಅದೊಂದು ಬೇರೆ ಅಭ್ಯಾಸವನ್ನು ನಾನು ನೋಡಿದ್ದೇನೆ. ಈ ಎಂ ಓ ಅನ್ನತಕ್ಕಂಥ ಪ್ರಭಾವಕ್ಕೆ ನಂಬಿಡ್ತೀರಿ, ಒಳ್ಳೆ ಗೆಳೆಯ ಗೆಳತಿ ಅನ್ಕೋಬಿಡ್ತೀರಿ, ಒಳ್ಳೆ ಸ್ನೇಹಿತ ಬಂದು ಪಾರ್ಟ್ನರ್ ಅನ್ಕೋತೀರಿ. ಯಾಕೋ ನಿಮ್ ಪಾರ್ಟ್ನರ್ ವಿಚಾರದಲ್ಲಿ ಅಲ್ಲೊಂದು ಅಸಮಾಧಾನ ಇರುತ್ತೆ. He is there but not understanding, she is there but not understanding ಅನ್ನೋ ರೀತಿ ಇದ್ದಾರೆ, ಹೇಳ್ಕೊಳಕಿದ್ದಾರೆ. ಯಾಕೋ ನೀವು ನೋವು ಪಟ್ಟಾಗ, ದುಃಖ ಪಟ್ಟಾಗ, ಏನೋ ಒಂದು ಸಂಕಟ ಬಂದಾಗ ಹೇಳಿಕೊಳ್ಳಲು ನಿಮ್ಮ ಜೊತೆ ಅವ್ರು ನಿಂತಿರೋಲ್ಲ ಗಮನಿಸಿ ನೋಡಿ. ಈ ಅಕ್ಷರದ ಮಾಲಿಕೆ, ಎಸ್ಪೆಷಲಿ ಈ ಎಂ ಒ, ಹ್ಮ್ ಮೋಹಿನಿ, ಮೋನಿಕಾ, ಈ ತರ ಮೋಹಿತ್, ಒಬ್ಬ ಬಹುದೊಡ್ಡ ಕ್ರಿಕೆಟ್ ಪ್ಲೇಯರ್ ಎಂ ಒನಲ್ಲೇ ಎಲ್ಲಿ ಕಳೆದೋದ್ನೋ ಗೊತ್ತಿಲ್ಲ. ವೆರಿ ಗುಡ್ ಪ್ಲೇಯರ್, ಹೇಗ್ ಬಂದೋ ಹೇಗ್ ಹೋದ್ನೋ ಗೊತ್ತಿಲ್ಲ. ನಟಿ ಹೇಗ್ ಬಂದ್ರೆ ಹೇಗೋದ್ರೋ ಗೊತ್ತಿಲ್ಲ. ಈ ಮಗು ಇಪ್ಪತ್ತು ವರ್ಷದ ತಪಸ್ಸು ಪಾ ಏನೇನೋ ಅವಾರ್ಡ್ಸ್ ಎಲ್ಲ ಪಡೆಯುತ್ತೆ. ಆದ್ರೆ ನನಗ್ ಮಾತ್ರ ಗೊತ್ತಿದೆ ಅಲ್ಲಿ ಪಟ್ಟಿರೋ ಆ ಮಗುವಿನ ನೋವು, ಆ ಚಿತ್ತ ಪಟ್ಟಿರೋ ನೋವು, ಆ ಸಂಕಟ ಪಟ್ಟಿರೋ ನೋವು. ಎಂ ಓ, ಯಾಕಂದ್ರೆ ಆ ರಾಹು ಬಿಡೋಲ್ಲ ನಿಮ್ಮನ್ನ. ಖಂಡಿತ ಹೇಳ್ತೇನೆ, ಯಾವ್ದಾದ್ರು ಮೀಡಿಯಾ, ಮಾಧ್ಯಮ, ಬರವಣಿಗೆ, ಲೇಖನ, ರಾಜಕೀಯ, ಜನಾನುರಾಗಿಗಳು, ಈ ತರದಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು ಬೇಗ ಮಾಡಿಸುತ್ತೆ. ನಿಮ್ಗೆ ಅದೊಂದು ಅಟ್ರಾಕ್ಷನ್ ಇರುತ್ತೆ. ಹೌದು ಅಲ್ವೋ ಹೇಳಿ. ನಾಲ್ಕು ಜನ ನಾಲ್ಕು ಜನ ನಾಲ್ಕು ಜನದ ಮುಂದ್ಗಡೆ ನಾನು ಕಾಣಿಸ್ಕೋಬೇಕು, ನಾಲ್ಕು ಜನಕ್ಕೆ ಏನಾದ್ರು ಮಾಡ್ಬೇಕು, ನಾಲ್ಕು ಜನಗಳ ಜೊತೆಲಿ ಓಡಾಡ್ಬೇಕು, ಅಧಿಕಾರ, ಸ್ಥಾನ, ಈ ತರದೊಂದು ಭಾವ. ಹೌದು ಅಲ್ವೋ ಹೇಳಿ. ಎಸ್.
ಇದೆ ನಿಮಗೆ ನೀವೇ ಶಾಪ. ಸಡನ್ ಆಗಿ ಈ ಕಡೆ ವಿಚಲಿತ, ಈ ಕಡೆ ಒಂದ ನಾನು ಪ್ರಾಕ್ಟಿಕಲ್ ಆಗಿ ಓಡೋಣ ಮಾಡೋಣ, ಇನ್ನೊಂದು ಸಡನ್ ಆಗಿ ಆ ಓ ಇದೆಯಲ್ಲ ಇವಳೇ ಏನು ಬೇಡ ಬೇಡ, ಏನ್ ಮಾಡಿದ್ರು ಇದಿಷ್ಟೇ, ನನ್ನ ಗಂಡನೇ ಇಲ್ಲ, ನನ್ನ ಹೆಂಡ್ತಿನೆಲ್ಲ ಅರ್ಥ ಮಾಡ್ಕೊಂಡಿಲ್ಲ, ನನ್ನನ್ನು ಗುಡ್ಸೋರು ಗುಡ್ಸಿಲ್ಲ, ಬಳಸ್ಕೊಂಡ್ರು, ಇನ್ನೊಂದು ಎಲ್ಲೋ ಒಂದು ತಪ್ಪು ಮಾತು, ಅಪವಾದ, ಅವಮಾನ, ಕೌಟುಂಬಿಕ, ವ್ಯಾವಹಾರಿಕ, ವ್ಯಾಪಾರಿಕ ಈ ತರದ ಆಗಿರ್ತಕ್ಕಂಥ ಭಾವಗಳಿರ್ತವೆ ನೋಡಿ, ಗಮನಿಸಿ ನೋಡಿ. ಎಸ್, ಇದೆ ನಿಮ್ಮ ಪಾಲುದಾರಿಕೆ, ನಿಮ್ಮ ಸ್ನೇಹಿತರು ಕೊಟ್ಟಿರೋ ದುಡ್ಡು, ನೀವು ಕೊಟ್ಟ ದುಡ್ಡು ಸಮಯಕ್ಕೆ ಬಂದಿದೆಯಾ ನೋಡಿ. ಎಂ ಒ ಸರಿ, ನೀವು ತಗೊಂಡಿದ್ದೀರಲ್ವಾ, ಸಮಯಕ್ಕೆ ಕೊಡ್ಲಿಕ್ಕೆ ಎಷ್ಟು ಒದ್ದಾಡಿರ್ತೀರಿ ಗೊತ್ತಾ? ಹೌದು, ತುಂಬಾ ಒದ್ದಾಡ್ಬಿಟ್ಟಿರ್ತೀರಿ. ಆ ಏಳು ಇದಾನಲ್ವಾ, ಫಸ್ಟ್ ಹೊಡೆಯೋದು ಹೆಂಡತಿ ಇಲ್ಲ, ಗಂಡ ಇಲ್ಲ, ಪಾಲುದಾರಿಕೆ, ಮಕ್ಕಳು, ಮನೆ, ಅಮ್ಮ ಅಪ್ಪ, ಇವ್ರುಗಳು ಯಾವ್ದಾದ್ರದ್ದು ಒಬ್ರದ್ದು ಒಂದು ದೊಡ್ಡ ತೂತು ಇಟ್ಟುಬಿಟ್ಟಿರ್ತಾನೆ ಎಂ ಓಗೆ. ನನಗೂ ಆಶ್ಚರ್ಯ, but it is designed like that. Design ಈ ಎಂ ಒ ಅನ್ನತಕ್ಕಂಥ ಒಂದು ಅಕ್ಷರ ಮಾಲಿಕೆಯ ಒಂದು ಪ್ರಭಾವ. ಜಾಗ್ರತೆ. ನಾನು ಜಾಗ್ರತೆ ಅನ್ನೋದೇನ್ ಗೊತ್ತಾ, ನೀವು ಏನ್ ಕೆಲಸ ಮಾಡ್ತಾ ಅದ್ರ ಮೇಲೆ ಗಮ್ಯ ಇಟ್ಕೊಂಡು ಹೋಗ್ತಾ ಇರಿ. ಸಣ್ಣ ಸಣ್ಣ ವಿಚಾರಕ್ಕೂ ಪ್ರಚೋದನೆ ಆಗಬೇಡಿ. ಆ ಪ್ರಕೃತಿಗೆ ಹ್ಮ್ ಬೇಗ ನರ್ವಸ್ ಪ್ರಾಬ್ಲಮ್ ಬರುತ್ತೆ, ಯೂರಿನರಿ ಇನ್ಫೆಕ್ಷನ್ಸ್ ಬರುತ್ತೆ, ಯೂಟ್ರಸ್ ಇನ್ಫೆಕ್ಷನ್ಸ್ ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ, ಒಂದು ಬಾಡಿ ತುಂಬಾ ದಪ್ಪ ಆಗ್ಬಿಡೋದು, ಇಲ್ಲ ಸಣ್ಣ ಆಗ್ಬಿಡೋದು. ಹೌದು, ಅಡಿಕ್ಷನ್ಸ್ಗೆ ಇದಾಗ್ಬಿಡ್ಬೋದು. ಏನಾದ್ರೂ ಅಭ್ಯಾಸಗಳು, ದುರಭ್ಯಾಸಗಳಿಗೆ ದಾಸರಾಗತಕ್ಕಂಥ ಪ್ರಭಾವವೂ ಆಗಬಹುದು. ಅಲ್ಲೇ ಕುತ್ಕೊಂಡು ಅಳೋದು, neurological problem, psychological problem, vertigo problem, ತಲೆ ಸುತ್ತಿ ಬಿದ್ದೋಗೋದು, ಫಿಟ್ಸ್ ಪ್ರಾಬ್ಲಮ್ ಅಲ್ಲಿ ಬಂದು ನಿಲ್ಲಿಸುತ್ತದೆ. ಎಚ್ಚರಿಕೆ. ಎಷ್ಟು ಬ್ಯುಸಿ ಇರಬೇಕು ಅಂದ್ರೆ ಬೇರೆ ನನಗೆ ಟೈಮ್ ಇಲ್ಲ, ಅದ್ರ ಕಡೆ ಜಗಳ ಮಾಡೋಕ್ಕೂ ಟೈಮ್ ಇಲ್ಲ, ಬೇಸರ ಪಡೋಕ್ಕೂ ಟೈಮ್ ಇಲ್ಲ, ಕೊರಗೋಕ್ಕೂ ಟೈಮ್ ಇಲ್ಲ, ಕಣ್ಣೀರ್ ಹಾಕೋಕ್ಕೂ ಟೈಮ್ ಇಲ್ಲ ಅನ್ನತಕ್ಕಂಥ ಭಾವಾರ್ಥದಲ್ಲಿ ನಿಂತ್ಕೊಬಿಡ್ಬೇಕು ನೀವು. ಟೈಮ್ ಇಲ್ಲ ನಂಗೆ, ನೀರ್ ಕುಡಿಯೋಕ್ಕೂ ಟೈಮ್ ಇಲ್ಲ, ಆ ರೀತಿ. ಆಮೇಲೆ ದಿನದ ಒಂದು ಕಡಿಮೆ ಅಂದರೂ ಒಂದು ಒಂದು ಗಂಟೆ ಧ್ಯಾನಂ, ಯೋಗಂ, ವಾಕಿಂಗ್, ಮೆಡಿಟೇಷನ್ ಈ ತರದ್ ಏನಾದ್ರೂ ಒಂದು ಮಾಡ್ತಾ ಇರಿ. ಈ ಎಂ ಒ ಎಂ ಆರಂಭ ಆಗಿದೆ ಅಂದಿದ್ದೇನೆ ನಾವು ಹೇಳ್ತೇವೆ, ಪ್ರಾಣಕ್ಕೆ ಪ್ರಾಣಾಯಾಮ ಮಾಡ್ಬೇಕು ನೀವು ಅಂಥದ್ದೊಂದು. ನೀವು ಓದಕ್ ನಿಂತ್ರೆ ನೀವು ಪ್ರೊಫೆಸರೇ, ಕೆಲಸಕ್ಕೆ ನಿಂತ್ರೆ ನೀವು ಭೀಮನೇ, ಬುದ್ಧಿವಂತಿಕೆಗೆ ನಿಂತ್ರೆ ನೀವು ನಿಜ ಹೇಳ್ತಾನೆ ಕೃಷ್ಣರಿಗೆ ಮೀರಿಸದಂತ ಒಂದು ಬುದ್ಧಿವಂತಿಕೆ. ನೀವು ಪರಿಪೂರ್ಣ ರಾಹುಕೇತುವಿನ ಪ್ರಭಾವ.
ಸೂರ್ಯಚಂದ್ರರನ್ನೇ ನುಂಗ್ಲಿಕ್ಕೆ ಹೋಗತಕ್ಕಂಥ ಒಂದು ಗ್ರಹಣ ಛಾಯೆಯ ಶಕ್ತಿ. ಅಂದ್ರೆ ಇಡೀ ಜಗತ್ತಿಗೆ ಬೆಳಕು ಸೂರ್ಯಚಂದ್ರರು, ಅವರ ಬೆಳಕನ್ನೇ ತಡೆದು ನಿಲ್ಲಿಸ್ಬಿಡ್ತೀರಿ ಪೂರ್ತಿಯಾಗಿ ಬೀಳದಿದ್ದಾಗ ನಮ್ಮ ಮೇಲೆ. ಅಂಥದ್ದೊಂದು ತಾಕತ್ತು. ಅಂದ್ರೆ ಅಸುರರಾಗಿ ಹುಟ್ಟಿಯೂ ಕೂಡ ದೇವತೆಗಳಂತಹ ಒಂದು ಶಕ್ತಿ. ಅಂದ್ರೆ ನಮಗೊಂದು ಅಡ್ಡಿ, ಆತಂಕ, ವಿಘ್ನ ಈ ತರದ್ದು ಬರಬೇಕು, ಆಗ್ಲೇ ನಮಗೊಂದು ಸತ್ಯ ಗೊತ್ತಾಗೋದು. ಯಾವ ಒಂದು ಜನ್ಮದ ಋಣವೋ ಏನೋ ಗೊತ್ತಿಲ್ಲ, ನಿಮಗ ಮಾತ್ರ ಆಗಾಗ ಈ ತರದೊಂದು ಗ್ರಹಣ ನಿಮಗೆ ಆಗ್ತಿರುತ್ತೆ, ನಿಮ್ಮನ್ನೇ ನುಂಗ್ಲಿಕ್ಕೆ ಬರುತ್ತೆ. ಈ ಎಮ್ಮು ಅನ್ನೋ ಹೆಸರಿನವರಿಗೆ ಅವರ ಜೀವನವೇ ಒಂದು ರೀತಿ ಓಂಕಾರ ಆಗ್ಬಿಡುತ್ತೆ. ಒಂಥರ ಸಡನ್ ಆಗಿ ಸನ್ಯಾಸಿ ಭಾವ, ಎಲ್ಲ ಬಿಟ್ಟು ಹೊರಟೋಗೋಣ ಬಿಡಿ ಗುರುಗಳ, ಇನ್ನೇನಿದೆ, ಇನ್ಯಾಕಿದೆ, ಇನ್ನೇನಕ್ಕೆ ಚಿತ್ತು ನಿಮ್ಮನ್ನ ಚಿತ್ತು ಮಾಡಿಸ್ತಾನೆ ಅವು ಬಿಡಲ್ಲ. ಅದರಿಂದ ಅಲ್ಲಿಗೆ ಯೋಚನೆ ಮಾಡೋದು ಬೇಡ. ಬೇಕು ದಿನಕ್ಕೊಂದು ಗಂಟೆ ಧ್ಯಾನ, ಪ್ರಾಣಾಯಾಮ, ಯೋಗ, ವಾಕಿಂಗ್, ಈ ತರ ಒಂದು ಪುಟದಾಗ ಓದೋದು, ಬರ್ಕೊಳ್ಳೋದು, ನಿಮ್ಗೆ ಇಷ್ಟವಾಗಿರ್ತಕ್ಕಂಥದ್ದು, ತುಂಬಾ ನಿಮ್ಮಲ್ಲಿ ಚೈತನ್ಯ ತುಂಬಿಸ್ತಕ್ಕಂಥದ್ದು ಕೆಲವೊಂದು ವಿದ್ಯೆಗಳಿರುತ್ತೆ. ಪೇಂಟಿಂಗ್, ಮೇಕಪ್, ಬರವಣಿಗೆ, ಎಕ್ಸಸೈಸ್ ಮಾಡೋದು, ಹ್ಮ್ ಧ್ಯಾನ, ಯೋಗ, ಪ್ರಾಣಾಯಾಮ, ಈ ಎಂ ಓ ಅನ್ನತಕ್ಕಂಥ ಒಂದು ವೈಬ್ರೇಷನ್ಗೆ ಅದನ್ನ ಮಾಡಿ ಬಿಡಬೇಡಿ. ನಿಮ್ಮಲ್ಲೊಂದು ಕಲೆ ಇದೆ. Lawyer, lecturer, professor, teacher, adviser, sportsman, military, legal, ರಕ್ಷಣಾತ್ಮಕ, ಆಡಳಿತಾತ್ಮಕ, ಈ ರೀತಿಯ ವೃತ್ತಿ ಉದ್ಯೋಗಗಳಲ್ಲಿ ನೀವು ನಿಜವಾಗ್ಲೂ ಪ್ರಭಂಜನವೇ. ಜನಗಳ ನಡುವೆ ಇದ್ರಿ ಅಂದ್ರೆ ನೀವೊಂದು ಸಾಮಾಜಿಕವಾಗಿ ಒಳ್ಳೆ ಹೆಸರು ಪಡಿತೀರಿ. ಅವ್ರ ಮನೆಗೆ ಹೋದ್ರೆ ಅನ್ನಕ್ಕೆ ಕಡಿಮೆ ಇಲ್ಲಪ್ಪ, ಅನ್ನ ಇಡೋದ್ರಲ್ಲಿ ನಿಮಗ್ ಮೀರಿದವರಿಲ್ಲ. ಹೋಗ್ಬೇಕು ಮೋಹನಣ್ಣನ ಮನೆಗೆ. ಹೌದು, ನಾನು ಇವತ್ತಿಗೂ ಒಬ್ರು ಮೋಹನ್ ಅಂತ ಈರುಳ್ಳಿ ವ್ಯಾಪಾರ ಒಂದ್ ಐದು ಕೆ ಜಿ ತಗೊಬಂದ್ ಮಾರ್ತಿದ್ದ ಮನುಷ್ಯ. ಬೆಳೆದ ಅಗಾಧತೆ ನಾನು ನೋಡಿದ್ದೇನೆ. ಅವ್ರ ಮನೆಯಲ್ಲಿ ನಿತ್ಯ ನೂರು ಜನರಿಗೆ ಊಟವನ್ನು ಕೊಡುತ್ತಿದ್ದದ್ದು ನಾನು ನೋಡಿದ್ದೇನೆ. ಎಸ್, ಆ ಎಂ ಓ ಹಾಗೆ. ಎಸ್, ನಿಮಗೆ ದಿಢೀರಂತ ನೈತಿಕತೆಯ ದುಡ್ಡು ಬರ್ಬೋದು, ಅನೈತಿಕತೆಯ ದುಡ್ಡು ಬರ್ಬೋದು. ಬಟ್ ಮೇಕ್ ಶೋರ್, ಸಿ, ಎಷ್ಟಿದ್ದೇನು ಪ್ರಯೋಜನ ನೆಮ್ಮದಿ ಇಲ್ಲದ ಆ ಒಂದು ಸಂಪಾದನೆ ತಗೊಂಡು ಮೋಸ ಮಾಡಿ ಹಂಚೋದ್ರಲ್ಲಿ ಏನ್ ಪ್ರಯೋಜನ ಮಕ್ಕಳೇ? ಅನ್ಯಾಯ ಮಾಡಿ ಬಾಚ್ಕೊಂಡು ಸುಳ್ಳು ಹೇಳಿ. ಹ್ಮ್ ಹ್ಮ್ ಆಮೇಲೆ ಇನ್ನೊಂದು ವಿಚಿತ್ರ ಏನು ಗೊತ್ತಾ, ನಿಮಗ ಅದರ ಅವಗಾಹನೆಯೂ ಬರುತ್ತೆ. ನಾನು ಯಾವುದೋ ಮಾಡಿದ್ನೋ ಎಡವಟ್ಟು ಈಗ ಬಂದು ತಗಲಾಕೊಂಡಿದ್ದೆ, ಮಾಡಬಾರ್ದು ಮಾಡಿದ್ದೆ ಅವಾಗ, ಇವಾಗ ಬಂದು ಎಲ್ಲ ತಿರುವು ಸಾಕ್ತಿದೆ. ಈ ಎಂ ಒ ಅನ್ನೋರ್ಗೆ ಅದಾಗಿರುತ್ತೆ.
ವಯಸ್ಸಿನ ಆರ್ಭಟದಲ್ಲಿ ನಾವು ಕೆಲವೊಂದು ಮಾಡ್ತೀವಲ್ವ, ಯಾರನ್ನೋ ವಡ್ಡಿ ಬಡಿ ಕಿತ್ಕೋ ಮಿಕ್ಸಿಂಗು ಮಲಾವಟ್ಟು ಇದೆಲ್ಲ ಮಾಡಿ ಕಿತ್ಕೊಂಡು ತಿಂದಿರ್ತಕ್ಕಂಥದ್ದು ಕಕ್ಸುತ್ತೆ. ಆಮೇಲೆ ಎಷ್ಟು ಅಂತ ತಿಂತೀರಿ, ಹೌದಲ್ವಾ? ಇದು ಜಾಗ್ರತೆ. ಜಾಗ್ರತೆ ಆಯಿತು ಅಂದ್ರೆ ನಿಮ್ಗೆ ಬೇಗ ಚಿತ್ ಚಿತ್ ಭ್ರಮಣ ಆಗುತ್ತೆ, ಪ್ರಚೋದನೆ ಆಗುತ್ತೆ, ಡಿಸ್ಟರ್ಬೆನ್ಸ್ ಮಾಡಿಸುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಿದ್ದೇನೆ. ಆದಷ್ಟು ಒಂದು ಮಾಂದಾತ ಯಂತ್ರ if possible ಅದನ್ನ ಧರಿಸ್ಕೋಬಹುದು, ಇಲ್ಲ ಪರ್ಸಲ್ ಇಟ್ಕೋಬಹುದು. ಬಟ್ ರಾತ್ರಿ ಮಾತ್ರ ಮಲ್ಕೊಳ್ಳೋವಾಗ ತಲೆ ಹತ್ರ ಒಂದು ಚೊಂಬು ನೀರಿನಲ್ಲಿ ಹಾಕಿಡಿ, ಬೆಳಿಗ್ಗೆ ಎದ್ದು ಆ ನೀರನ್ನ ತಗೊಂಡೋಗಿ ಚೆಲ್ಲಿಬಿಡಿ. ಯಾಕಂದ್ರೆ ಬೇಗ ನಿಮ್ಗೆ ಆ ನೆಗೆಟಿವ್ ವೈಬ್ರೇಷನ್ಸ್ ಬೇಗ, ನಿಮಗ್ ಶಾಪ ನೀವೇ, ನಿಮಗ್ ವಿಲ್ಲನ್ ನೀವೇ, ನಿಮಗ್ ನೀವೇ ಬೇಗ ಅಪ್ಸೆಟ್ ಆಗೋದು. ಹೇಳಿ ಕರೆಕ್ಟಾಗಿ ಹೇಳಿ, ಚುಚ್ಕೊಬಿಡ್ಬೇಕು, ಚುಚ್ಬಿಡ್ಬೇಕು, ಹ್ಯಾಂಗ್ ಮಾಡ್ಕೊಬಿಡ್ಬೇಕು, ಏನೇನೋ ವಿಚಿತ್ರ ಕಲ್ಪನೆಗಳು ಬಂದಿರುತ್ತೆ. ಅಯ್ಯೋ, ತುಂಟುತನದ್ದು ಅಷ್ಟೇ, ವಿಕೃತಿಯೂ ಅಷ್ಟೇ, ಆಮೇಲೆ ಆಕೃತಿಯೂ ಅಷ್ಟೇ, ಸ್ವೀಕೃತಿಯೂ ಅಷ್ಟೇ. ನಿಮಗಿಂತ ಸ್ವೀಕೃತಿಯ ವ್ಯಕ್ತಿ ಇಲ್ಲ. ನೀವು ಮಾಡೋಷ್ಟು ಒಂದು ನಿಂತು, ನೀವು ನಿಂತ್ಕೊಂಡ್ರೆ ಇಲ್ಲಿಂದ ನಿಂತ್ಕೋತೀರಿ. ಯಾಕಂದ್ರೆ ರಾಹು ಕೇತುಗಳು ಕಾಣಿಸೋದಾಗೆ ನೀವು ಒಂಥರ ಗಜಗಾಂಭೀರ್ಯ, ವಾಹ್ ಏನು ದಿವ್ಯ ಸ್ವರೂಪ ಗೊತ್ತಾ. ಈ ಎಮ್ಮೋನಲ್ಲಿ ಇರತಕ್ಕಂಥವರಿಗೆ ಒಂಥರ ಮೈ, ಒಂಥರ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ವಿಷ್ಣು, ದತ್ತಾತ್ರೇಯರ ಸ್ವರೂಪ ಅಂತ ಹೇಳ್ತೀವಿ. ಆ ಥರ ದಿವ್ಯ ಸ್ವರೂಪ ನೀವು ಕಾಣಿಸೋದು. ಬಟ್ ನಿಮಗ್ ಮಾತ್ರ ಒಳಗಡೆ ಪುಕ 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 ಪುಕ, ಎಷ್ಟಿದ್ರು ಏನೋ ಒಂದು ಅರ್ಧ ತುಂಬಿದ ಮಡಕೆಯ ರೀತಿ ಭಾವಾರ್ಥಗಳಲ್ಲಿ ಬೇಯುತ್ತಿರುತ್ತೀರಿ. ಹೌದು ಅಲ್ವೋ? ನಿಮ್ ಸುತ್ತ ಮುತ್ತ ಆತ್ಮೀಯರು, ಸ್ನೇಹಿತರು, ಬಂಧುಗಳು, ಈ ಥರದವ್ರು ಯಾರಾದ್ರೂ ಇದ್ದಾರೆ? ನಿಮ್ ತಾಯಿನೋ ತಂದೆನೋ ಅಣ್ಣನೋ ತಂಗಿನೋ ನೋಡಿದೀರಾ, ಅನುಭವಿಸಿದೀರಾ, ನೀವು ಅದಾಗಿದ್ದೀರಾ? ಖಂಡಿತ ಮೆಸೇಜ್ ಹಾಕಿ. ನಮ್ಮ ಈ ಮಾಲಿಕೆಗಳನ್ನ ಇನ್ನಷ್ಟು ಹುಡುಕಿ ಎಕ್ಕಿ ತಗೊಬಂದು ನಿಮಗೆ ಸಮರ್ಪಣೆ ಮಾಡ್ಲಿಕ್ಕೆ ನನಗೂ ಒಂದು ಖುಷಿ ಆಗುತ್ತೆ ಅಂತಕ್ಕಂಥದ್ದು.